Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರು ತಮ್ಮ ಜನರನ್ನು ರಕ್ಷಿಸಲು ಬಂದಿದ್ದಾರೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ನಾಯಿನ್ ಊರಿನ ವಿಧವೆಯ ಮೇಲೆ ಯೇಸು ಕನಿಕರ ತೋರಿ ಆಕೆಯ ಸತ್ತು ಹೋಗಿದ್ದ ಮಗನಿಗೆ ಪುನರ್ಜೀವ ಕೊಡುವುದನ್ನು ನಾವು ಕಾಣ್ತೇವೆ. ಯೇಸುವಲ್ಲಿ ಸಜೀವವಿದೆ. ಅವರು ಬಂದಿರೋದು ಕೇವಲ ಶರೀರಕ್ಕೆ ಪುನರ್ಜೀವ ಕೊಡಲು ಮಾತ್ರವಲ್ಲ, ಸತ್ತು ಹೋದ ಎಲ್ಲರ ಆತ್ಮಗಳಿಗೆ ಜೀವ ಕೊಡಲು, ನೂತನ ನವ ಜೀವ ಕೊಡಲು ಈ ಲೋಕಕ್ಕೆ ಯೇಸು ಬಂದರು. ನಾನು ಬಂದಿರೋದಾದರೂ ಜೀವ ಕೊಡಲು, ಯಥೇಚ್ಛವಾಗಿ ಜೀವ ಕೊಡಲು. ಯೇಸು ಈ ಲೋಕದಲ್ಲಿ ವಿಧವೆಯ ಪರಿಸ್ಥಿತಿ ಅರಿತಿದ್ದರು. ಗಂಡನಿಲ್ಲದ ಆಕೆಯ ಜೀವಿತ ಸುಲಭದ ಜೀವನವಲ್ಲ. ಅದರ ಜೊತೆಗೆ ಮಗನನ್ನು ಕಳೆದುಕೊಂಡಾಗ ಯೇಸುವಿನ ಮನ ಕರಗಿತು. ಅವರ ಮನಸ್ಸಿಗೆ ಅತೀವ ವೇದನೆ ಉಂಟಾಯಿತು. ಆಕೆಯ ಮೇಲೆ ಕನಿಕರ ತೋರಿ ಆಕೆಯ ಮಗನಿಗೆ ಯೇಸು ಜೀವದಾನ ಕೊಡುತ್ತಾರೆ. ಪ್ರಿಯರೇ, ಯಾವ ರೀತಿಯಲ್ಲಿ ಜೀವನ ಸಂಗಾತಿ ಇಲ್ಲದ ಬದುಕು ಅಥವಾ ಪ್ರೀತಿಸುವ ವ್ಯಕ್ತಿಗಳಿಲ್ಲದ ಬದುಕು ಕಷ್ಟಕರವೋ, ನಮ್ಮ ಆತ್ಮದ ಸಂಗತಿ ಪರಿಶುದ್ಧಾತ್ಮರು ಇಲ್ಲದಿರುವಾಗ ನಮ್ಮ ಕ್ರಿಸ್ತಿಯ ಬದುಕು ಕೂಡ ಕಷ್ಟಕರವಾಗಿರುತ್ತೆ, ಒಂದು ನಾಟಕೀಯ ಬದುಕಾಗಿರುತ್ತೆ. ನೈಜ ಪ್ರೀತಿ ವಿಶ್ವಾಸ ಅಲ್ಲಿ ಇರೋದಿಲ್ಲ, ನೈಜ ಶಾಂತಿ ಸಮಾಧಾನ ಇರೋದಿಲ್ಲ. ಅದಕ್ಕಾಗಿಯೇ ಯೇಸು ನಿಕೋದೇಮನಿಗೆ ಯೋಹಾನನ 3ನೇ ಅಧ್ಯಾಯದಲ್ಲಿ ಹೇಳ್ತಾರೆ, ನೀವು ಹೊಸದಾಗಿ ಹುಟ್ಟದಿದ್ದರೆ ಸ್ವರ್ಗ ಸಾಮ್ರಾಜ್ಯ ಸೇರುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ವಿಮೋಚನೆ ಹೊಂದಿ ಸ್ವರ್ಗಕ್ಕೆ ಬಾಧ್ಯರಾಗಲು ಪವಿತ್ರಾತ್ಮರೇ ನಮಗೆ ಆಧಾರವಾಗಿದ್ದಾರೆ. ಪವಿತ್ರಾತ್ಮರು ನಮ್ಮ ದೌರ್ಬಲ್ಯದಲ್ಲಿ ನೆರವು ನೀಡುವವರಾಗಿದ್ದಾರೆ. ಪವಿತ್ರಾತ್ಮರಿದ್ದಾಗ ಮಾತ್ರ ಪ್ರಿಯರೇ, ಎಲ್ಲ ಸಂದರ್ಭಗಳಲ್ಲೂ ನಮಗೆ ಆನಂದದ ಬದುಕು ಜೀವಿಸಲು ಸಾಧ್ಯವಾಗುತ್ತೆ. ಪವಿತ್ರಾತ್ಮರ ಅನ್ಯೋನ್ಯತೆ ಇರುವಾಗ ನಾವು ಪರರೊಂದಿಗೆ ಆ ಯೇಸುವಿನಲ್ಲಿರುವ ಪ್ರೀತಿ, ಶಾಂತಿ, ತಾಳ್ಮೆ, ಸಹನೆ, ಕನಿಕರ, ದಯೆಯ ಒಂದು ಜೀವನವನ್ನು ನಾವು ಜೀವಿಸಲು ಶಕ್ತರಾಗ್ತೇವೆ. ಅದಕ್ಕಾಗಿಯೇ ಸಂತ ಪೌಲರು ಇಂದಿನ ಮೊದಲ ವಾಚನದಲ್ಲಿ ಕೊರಿಂಥ್ಯದವರಿಗೆ 12ನೇ ಅಧ್ಯಾಯ 31ನೇ ವಾಕ್ಯದಲ್ಲಿ ಹೇಳ್ತಾರೆ, ಶ್ರೇಷ್ಠವಾದ ವರಗಳನ್ನು ನೀವು ಶ್ರದ್ಧಾಪೂರ್ವಕವಾಗಿ ಅಪೇಕ್ಷಿಸಿರಿ. ಶ್ರೇಷ್ಠವಾದ ವರ ಪ್ರೀತಿಯಾಗಿದೆ, ಶ್ರೇಷ್ಠವಾದ ವರ ಪವಿತ್ರಾತ್ಮರಾಗಿದ್ದಾರೆ.
ಪವಿತ್ರಾತ್ಮರನ್ನು ನಮ್ಮೆಲ್ಲರಿಗಾಗಿ ನೀಡುವುದಕ್ಕಾಗಿ ಯೇಸು ಶಿಲುಬೆಯ ಮರಣವನ್ನು ಅಪ್ಪಿದರು, ಪುನರುತ್ಥಾನರಾದರು ಮತ್ತು ಸ್ವರ್ಗಾರೋಹಣವಾದರು. ಈ ಶುಭ ಸಂದೇಶ ಕೇಳಿ ನಾವೆಲ್ಲರೂ ವಿಶ್ವಾಸಿಸೋಣ. ಈ ಶುಭ ಸಂದೇಶ ನಮಗಾಗಿಯೇ ಪ್ರಕಟವಾಗಿದೆ. ಪ್ರಿಯರೇ, ನಾವು ಚೀಪಾಗಿರುವ ವರಗಳನ್ನು ಅಪೇಕ್ಷಿಸುವ ಬದಲು ಎಲ್ಲ ಫಲಗಳ ವರಗಳ ದಾತರಾದ ಪವಿತ್ರಾತ್ಮರಿಗಾಗಿ ಹಂಬಲಿಸೋಣ. ನಮ್ಮಲ್ಲಿ ಪವಿತ್ರಾತ್ಮರು ಉಜ್ಜೀವನಗೊಳ್ಳಲಿ. ಆಮೇನ್. Praise the Lord.